ಎಲ್ಲ ವಿದ್ಯಾರ್ಥಿಗಳಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಎಕ್ಸಾಮ್ಸ್ ಇಂದು ನಡೆದಂಥ ಪರೀಕ್ಷೆಗೆ ಮೆಂಟಲ್ ಅಬಿಲಿಟಿ ಕ್ವಶನ್ಸ್ಗಳನ್ನ ಏನು ಮಾಡ್ತಾ ಇದ್ದಾನಪ್ಪ ಅಂದ್ರೆ ಇಲ್ಲಿ ಕೀ ಆನ್ಸರ್ಸ್ನ ಹಾಕ್ತಾ ಇರ್ತಿರ್ತಾನೆ. ಇವು ಕ್ವಶನ್ಸ್ಗಳು ಯಾವ ಥರ ಇದಾವೆ ಅಂತೇಳಿ ನೋಡ್ಕೋತಾ ಬರೋಣ್ರಿ. ಫಸ್ಟ್ ಟೈಮ್ ಎಲ್ಲ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇದನ್ನು ನಿನ್ನೆಯಾರು ಹೇಳಿದ್ದೀನಿ ಕ್ವಶನ್ಸ್. ಗಡಿಯಾರದಲ್ಲಿ ನಾಲ್ಕು ಗಂಟೆ ಆದಾಗ ಗಂಟೆ ಮತ್ತು ಮುಳ್ಳುಗಳ ನಾಲ್ಕು ಗಂಟೆ ಆದಾಗ ಗಡಿಯಾರದ ಮುಳ್ಳುಗಳ ನಡುವಿನ ಕೋನ ಎಷ್ಟು ಡಿಗ್ರಿ ಅಂತ ಕ್ವಶನ್ಸ್ನ ಕೇಳ್ತಾ ಹೋಗ್ತಾನೆ. ಹಾಗಾದರೆ ಎಷ್ಟು ಡಿಗ್ರಿ ಆಗಿರ್ತದೆ ಅಂತ ನೋಡಿದಾಗ ಕರೆಕ್ಟ್ ನಾಲ್ಕು ಗಂಟೆ ಆದಾಗ ಒಂದು ನೂರ ಇಪ್ಪತ್ತು ಡಿಗ್ರಿ ಏನಾಗಿರ್ತದಪ್ಪ ಅಂದ್ರೆ ಆಗಿರ್ತದೆ. Options A is the right answer. ಇನ್ನು ಗುಂಪಿಗೆ ಸೇರಿದ್ದನ್ನು ಆಯ್ಕೆ ಮಾಡ್ರಿ ಅಂತ ಕ್ವಶನ್ಸ್ ಕೇಳ್ತಾನೆ. ಆಪ್ಷನ್ಸ್ ಡಿ ಇವೆಲ್ಲವೂ ಮೂರರ ಗಣ ಇಪ್ಪತ್ತೇಳು, ಎರಡರ ಗಣ ಎಂಟು, ನಾಲ್ಕರ ಗಣ ಅರವತ್ನಾಲ್ಕು ಇದೆ, ಐದರ ಗಣ ನೂರ ಇಪ್ಪತ್ತೈದು ಬ್ರೋಕಾಗಿದ್ದು ಇಪ್ಪತ್ತೈದು ಕೊಟ್ಟಿದ್ದಾನೆ ಅಲ್ಲಿ. ನೆಕ್ಸ್ಟ್ ಕ್ವಶನ್ಸ್, ಇದರಲ್ಲಿ ಸಾಮರ್ಥ್ಯ ಇಲ್ಲಾರ್ದು ಯಾವುದು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇದನ್ನು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ ಬೋರ್ಡ್ ಮೇಲೆ. ನೆಕ್ಸ್ಟ್ ಕ್ವಶನ್ಸ್, ಚಿತ್ರದಲ್ಲಿರುವಂಥ ಒಟ್ಟು ಏನಿದೆಪ್ಪ ಅಂದ್ರೆ ತ್ರಿ ತ್ರಿಭುಜಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಇದಕ್ಕೆ ಒಂಬತ್ತು ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ ನಂಬರ್ ಐದು. ಐದಕ್ಕೆ ಸರಿಯಾದ ಉತ್ತರ ಯಾವುದಾಗ್ತದಪ್ಪ ಅಂದ್ರೆ ಆಪ್ಷನ್ಸ್ ಡಿ ಆಗ್ಬೇಕು. ಯಾಕಪ್ಪ ಅಂದ್ರೆ ಇದು ಈ ಥರ ಇದೆ, ಇದು ಈ ಸೈಡ್ ಇದೆ, ನೆಕ್ಸ್ಟ್ ಇದು ಈ ಥರ ಇದಪ್ಪ ಅಂದ್ರೆ ಇದು ಕೆಳಗಡೆ ಬರಬೇಕು. ಅಂದ್ರೆ ಇದು ಮೂರು ಬಾಹು, ನಾಲ್ಕು ಬಾಹು, ಐದು ಬಾಹು, ನೆಕ್ಸ್ಟ್ ಆರು ಬಾಹು, ಅದಕ್ಕೋಸ್ಕರ. ನೆಕ್ಸ್ಟ್ ಕ್ವಶನ್ಸ್, ಮ್ಯಾಥಮೆಟಿಕ್ಸ್ನಲ್ಲಿ ಈ ಪದವನ್ನು ನಾನು ಬರೆದು ನಿಮ್ಗೆ ಅಲ್ಫಾಬೆಟಿಕ್ ಆರ್ಡರ್ದಲ್ಲಿ ಬರೆದಾಗ ಇಲ್ಲಿ ಡಬಲ್ ಎ ಎರಡು ಸತ ಇರೋದೆ, ಎರಡು ಸತ ಇರುವುದರಿಂದ ಇಲ್ಲಿ ಆ ಏನಾಗ್ತದಪ್ಪ ಅಂದ್ರೆ ಐದನೇ ಸ್ಥಾನದಲ್ಲಿ ಬರುವ ಅಕ್ಷರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಇದರಲ್ಲಿ ಅವಿಭಾಜ್ಯ ಸಂಖ್ಯೆಗಳಿದು ಹತ್ತೊಂಬತ್ತು ನೆಕ್ಸ್ಟ್ ಬರಬೇಕಾದಂಥ ಅವಿಭಾಜ್ಯ ಸಂಖ್ಯೆ ಆಗಿರ್ತದೆ. ನೆಕ್ಸ್ಟ್ ಅಕ್ಷರ ಸರಿ ಸೀರೀಸ್ ಒಳಗಡೆ ನೆಕ್ಸ್ಟ್ ಬರಬೇಕಾದದ್ದು ಯಾವುದಪ್ಪ ಅಂದ್ರೆ ಆರ್ ಮತ್ತು ಟಿ. ನೆಕ್ಸ್ಟ್ ಕ್ವಶನ್ಸು, ಪಿಂಕನ್ನು ಈ ಥರ ಬರ್ತಿದ್ದಾರೆ. ಹಾಗಾದರೆ ಬ್ಲೂವನ್ನು ಯಾವ ಥರ ಬರೀಬೇಕಪ್ಪ ಅಂದ್ರೆ ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ ಹತ್ತು, ಇದಕ್ಕೆ ಮಂಗಳವಾರ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಈ ಥರ ಹತ್ತು ಪ್ರಶ್ನೆಗಳಿಗೆ ನಿಮ್ಗೆ ಎಷ್ಟು ಮಾರ್ಕ್ಸ್ಗಳು ಬಂದವು ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ನಾನು ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿ ಬೋರ್ಡ್ ಮೇಲೆ ಹೇಳ್ತೇನೆ. ಓಕೆ, ಫಸ್ಟ್ ನಮ್ಮ ಚಾನಲ್.